ಸಾಧಾರಣಕಾಲದ ಇಪ್ಪತ್ತೈದನೆಯ ಶನಿವಾರ. ಮೊದಲನೆಯ ವಾಚನ ಪ್ರವಾದಿ ಜಕರಿಯನ ಗ್ರಂಥದಿಂದ ವಾಚನ. ಜಕರಿಯನಾದ ನನಗೆ ಮತ್ತೊಂದು ದರ್ಶನವಾಯಿತು. ಕೈಯಲ್ಲಿ ಅಳತೆ ನೂಲನ್ನು ಹಿಡಿದುಕೊಂಡಿದ್ದ ಒಬ್ಬನು ಕಾಣಿಸಿಕೊಂಡ. ಎಲ್ಲಿಗೆ ಹೋಗುತ್ತಿರುವೆ ಎಂದು ನಾನು ಅವನನ್ನು ಕೇಳಿದಾಗ ಅವನು, ಜೆರುಸಲೇಮಿನ ಉದ್ದ ಅಗಲ ಎಷ್ಟಿದೆ ಎಂದು ಅಳೆಯಲು ಹೋಗುತ್ತಿದ್ದೇನೆ ಎಂದು ಉತ್ತರ ಕೊಟ್ಟನು. ಆಗ ಸೂತ್ರಧಾರಿಯಾದ ದೂತನು ಮುಂದೆ ಬರುತ್ತಿರಲು ಇನ್ನೊಬ್ಬ ದೂತನು ಆತನನ್ನು ಎದುರುಗೊಂಡು, ಅಳೆಯಲು ಹೋಗುತ್ತಿರುವ ಆ ಯುವಕನಿಗೆ ಓಡಿ ಹೋಗಿ ಈ ಮಾತನ್ನು ತಿಳಿಸು, ಜೆರುಸಲೇಮಿನಲ್ಲಿ ಜನರ ಮತ್ತು ದನಕರುಗಳ ಸಂಖ್ಯೆ ಅಪಾರವಾಗುವುದು. ಅದು ಪೌಳಿ ಗೋಡೆಗಳಿಲ್ಲದ ಊರು ಕೇರಿಗಳಂತೆ ಹರಡಿಕೊಳ್ಳುವುದು. ನಾನೇ ಅದರ ಸುತ್ತಮುತ್ತಲು ಅಗ್ನಿ ಪ್ರಾಕಾರವಾಗಿ ಅದರೊಳಗಿನ ವೈಭವವಾಗಿರುವೆನು. ಇದು ಸರ್ವೇಶ್ವರ ಸ್ವಾಮಿಯ ನುಡಿ ಎಂದ. ಸರ್ವೇಶ್ವರ ಇಂತೆನ್ನುತ್ತಾರೆ, ಎಲೈ ಸಿಯೋನ್ ನಗರವೇ, ಸಂತೋಷಪಡು, ಜಯಕಾರ ಮಾಡು. ಇಗೋ, ನಾನೇ ಬಂದು ನಿನ್ನ ಮಧ್ಯೆ ವಾಸಿಸುವೆನು. ಆ ದಿನದಂದು ಹಲವಾರು ರಾಷ್ಟ್ರಗಳು ಸರ್ವೇಶ್ವರನ ಸ್ವಾಮಿಯನ್ನು ಆಶ್ರಯಿಸಿಕೊಳ್ಳುವರು. ಅವರು ಆ ಸ್ವಾಮಿಯ ಜನರಾಗುವರು. ಸ್ವಾಮಿ ಅವರ ಮಧ್ಯೆ ವಾಸಿಸುವರು. ಸೇನಾಧೀಶ್ವರರಾದ ಆ ಸ್ವಾಮಿಯೇ ನನ್ನನ್ನು ನಿಮ್ಮ ಬಳಿಗೆ ಕಳುಹಿಸಿದ್ದಾರೆ ಎಂಬುದು ಆಗ ನಿಮಗೆ ಗೊತ್ತಾಗುವುದು. ಪವಿತ್ರ ಭೂಮಿಯಲ್ಲಿ ಜುದೆಯ ನಾಡನ್ನು ಸ್ವಾಮಿ ತಮ್ಮ ಸೊತ್ತಾಗಿ ಮಾಡಿಕೊಳ್ಳುವರು. ಜೆರುಸಲೇಮನ್ನು ತಮಗಾಗಿ ಮರಳಿ ಆರಿಸಿಕೊಳ್ಳುವರು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಕುರಿಮಂದೆಯನ್ನು ಕಾಯುವ ಕುರುಬನಂತೆ ಪ್ರಭು ನಮ್ಮನ್ನು ಕಾಪಾಡುವರು. ಕುರಿಮಂದೆಯನ್ನು ಕಾಯುವ ಕುರುಬನಂತೆ ಪ್ರಭು ನಮ್ಮನ್ನು ಕಾಪಾಡುವರು. ರಾಷ್ಟ್ರಗಳೇ, ಸರ್ವೇಶ್ವರನ ವಾಕ್ಯವನ್ನು ಕೇಳಿರಿ, ದೂರದ ದ್ವೀಪಗಳಲ್ಲೂ ಅದನ್ನು ಸಾರಿರಿ. ಇಸ್ರಾಯೇಲರನ್ನು ಚದುರಿಸಿದಾತ ಕುರಿಮಂದೆಯನ್ನು ಕಾಯುವ ಕುರುಬನಂತೆ ಅವರನ್ನು ಕೂಡಿಸಿ ಕಾಪಾಡುವನೆಂದು ಪ್ರಕಟಿಸಿರಿ. ಶ್ಲೋಕ. ಕುರಿಮಂದೆಯನ್ನು ಕಾಯುವ ಕುರುಬನಂತೆ ಪ್ರಭು ನಮ್ಮನ್ನು ಕಾಪಾಡುವರು. ಸರ್ವೇಶ್ವರ ಯಾಕೋಬರ ವಿಮೋಚಕ, ಅವರನ್ನು ಅವರಿಗಿಂತ ಬಲಿಷ್ಠರ ಕೈಯಿಂದ ಬಿಡಿಸಿದಾತ. ಅವರು ಬಂದು ಹಾಡುವರು ಸಿಯೋನ್ ಶಿಖರದಲ್ಲಿ ಸರ್ವೇಶ್ವರನ ಈ ವರದಾನಗಳನ್ನು ಅನುಭವಿಸಲಿಕ್ಕಾಗಿ ಬರುವರು ಪ್ರವಾಹ ಪ್ರವಾಹವಾಗಿ. ಶ್ಲೋಕ. ಕುರಿಮಂದೆಯನ್ನು ಕಾಯುವ ಕುರುಬನಂತೆ ಪ್ರಭು ನಮ್ಮನ್ನು ಕಾಪಾಡುವರು.
ಆಗ ನಾಟ್ಯವಾಡಿ ನಲಿವಳು ಯುವತಿ, ಹರ್ಷಿಸುವರು ಯುವಕರು ಮುದುಕರು ಜೊತೆಯಾಗಿ. ಅವರ ದುಃಖವನ್ನು ಸಂತೋಷವಾಗಿಸುವೆನು, ವ್ಯಸನ ತೊರೆದು ಆನಂದಿಸುವಂತೆ ಅವರನ್ನು ಸಂತೈಸುವೆನು. ಶ್ಲೋಕ. ಕುರಿಮಂದೆಯನ್ನು ಕಾಯುವ ಕುರುಬನಂತೆ ಪ್ರಭು ನಮ್ಮನ್ನು ಕಾಪಾಡುವರು. ಘೋಷಣೆ. ಅಲ್ಲೆಲುಯ, ಅಲ್ಲೆಲುಯ. ಸೃಷ್ಟಿಗಳೆಲ್ಲವೂ ನಾವು ಪ್ರಥಮ ಫಲವಾಗುವಂತೆ ದೇವರು ತಮ್ಮ ಸುಚಿತ್ತದ ಪ್ರಕಾರ ಸತ್ಯವಾಕ್ಯದ ಮೂಲಕ ನಮಗೆ ಜೀವವಿತ್ತರು. ಅಲ್ಲೆಲೂಯ.
ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಏಸು ಮಾಡಿದ ಸಕಲ ಮಹತ್ಕಾರ್ಯಗಳನ್ನು ಕುರಿತು ಜನರೆಲ್ಲರೂ ಸೋಜಿಗ ಪಡುತ್ತಿರುವಲ್ಲಿ ಶಿಷ್ಯರಿಗೆ, ಈ ನನ್ನ ಮಾತು ನಿಮ್ಮ ಕಿವಿಗೆ ಇಳಿಯಲಿ. ಅದೇನೆಂದರೆ, ನರಪುತ್ರನು ಜನರ ವಶಕ್ಕೆ ಒಪ್ಪಿಸಲ್ಪಡಲಿದ್ದಾನೆ ಎಂದರು. ಏಸು ಹೇಳಿದ ಈ ಮಾತನ್ನು ಶಿಷ್ಯರು ಗ್ರಹಿಸಿಕೊಳ್ಳಲಿಲ್ಲ. ಒಗಟ್ಟಿನ ಹಾಗೂ ಇದ್ದುದರಿಂದ ಅರ್ಥ ಮಾಡಿಕೊಳ್ಳಲಿಲ್ಲ. ಅದನ್ನು ಕುರಿತು ಯೇಸುವನ್ನು ಕೇಳುವುದಕ್ಕೂ ಅವರು ಅಂಜಿದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ನಮಗಲ್ಲ ಕರ್ತರೇ, ನಮಗಲ್ಲ ಕರ್ತರೇ, ಮಹಿಮೆ ಮಹಿಮೆ ಯೇಸುವಿಗೆ. ನಮಗಲ್ಲ ಕರ್ತರೇ, ನಮಗಲ್ಲ ಕರ್ತರೇ, ಮಹಿಮೆ ಮಹಿಮೆ ಯೇಸುವಿಗೆ. ಮಣ್ಣಿನ ಮಡಿಕೆಯು ನಾವು, ಅಯೋಗ್ಯ ದಾಸರು ನಾವು. ಮಣ್ಣಿನ ಮಡಿಕೆಯು ನಾವು, ಅಯೋಗ್ಯ ದಾಸರು ನಾವು. ಬಲಹೀನರಾದ ನಮ್ಮನ್ನು ಎತ್ತಿದ ಯೇಸುವಿಗೆಂದೆಂದು ಮಹಿಮೆ. ಬಲಹೀನರಾದ ನಮ್ಮನ್ನು ಎತ್ತಿದ ಯೇಸುವಿಗೆಂದೆಂದು ಮಹಿಮೆ. ನಮಗಲ್ಲ ಕರ್ತರೇ, ನಮಗಲ್ಲ ಕರ್ತರೇ, ಮಹಿಮೆ ಮಹಿಮೆ ಯೇಸುವಿಗೆ.
ಬಿದ್ದೊಡೆದೋಗುವ ಮಣ್ಪಾತ್ರೆಯು ಬೀಳದಂತೆ ಕಾದದ್ದು ನೀವಲ್ಲವೇ? ಬಿದ್ದೊಡೆದೋಗುವ ಮಣ್ಪಾತ್ರೆಯು ಬೀಳದಂತೆ ಕಾದದ್ದು ನೀವಲ್ಲವೇ? ನೆಟ್ಟದ್ದು ನೆನೆಸಿದ್ದು ಅನೇಕರಾದರೂ ಬೆಳೆಸಿದ್ದು ನಿಮ್ಮಯ ಕರವಲ್ಲವೇ? ನೆಟ್ಟದ್ದು ನೆನೆಸಿದ್ದು ಅನೇಕರಾದರೂ ಬೆಳೆಸಿದ್ದು ನಿಮ್ಮಯ ಕರವಲ್ಲವೇ? ಮಹಿಮೆ ಮಹಿಮೆ ಯೇಸುವಿಗೆ, ಮಹಿಮೆ ಮಹಿಮೆ ಯೇಸುವಿಗೆ. ನಮಗಲ್ಲ ಕರ್ತರೇ, ನಮಗಲ್ಲ ಕರ್ತರೇ, ಮಹಿಮೆ ಮಹಿಮೆ ಯೇಸುವಿಗೆ. ಲೋಕವು ನನ್ನನ್ನು ಹೊಗಳುವಾಗ ನನ್ನನ್ನು ಅರಿಯುವ ನನ್ನೇಸುವೆ. ಲೋಕವು ನನ್ನನ್ನು ಹೊಗಳುವಾಗ ನನ್ನನ್ನು ಅರಿಯುವ ನನ್ನೇಸುವೆ. ಯೋಗ್ಯತೆಯಾಗೆನಗೇನೂ ಇಲ್ಲ, ನನ್ನ ಸರ್ವವು ನೀ ಕೊಟ್ಟ ದಾನವಲ್ಲವೇ? ಯೋಗ್ಯತೆಯಾಗೆನಗೇನೂ ಇಲ್ಲ, ನನ್ನ ಸರ್ವವು ನೀ ಕೊಟ್ಟ ದಾನವಲ್ಲವೇ? ಮಹಿಮೆ ಮಹಿಮೆ ಯೇಸುವಿಗೆ, ಮಹಿಮೆ ಮಹಿಮೆ ಯೇಸುವಿಗೆ. ನಮಗಲ್ಲ ಕರ್ತರೇ, ನಮಗಲ್ಲ ಕರ್ತರೇ, ಮಹಿಮೆ ಮಹಿಮೆ ಯೇಸುವಿಗೆ. ನಮಗಲ್ಲ ಕರ್ತರೇ, ನಮಗಲ್ಲ ಕರ್ತರೇ, ಮಹಿಮೆ ಮಹಿಮೆ ಯೇಸುವಿಗೆ. ಮಣ್ಣಿನ ಮಡಿಕೆಯು ನಾವು, ಅಯೋಗ್ಯ ದಾಸರು ನಾವು. ಮಣ್ಣಿನ ಮಡಿಕೆಯು ನಾವು, ಅಯೋಗ್ಯ ದಾಸರು ನಾವು. ಬಲಹೀನರಾದ ನಮ್ಮನ್ನು ಎತ್ತಿದ ಯೇಸುವಿಗೆಂದೆಂದು ಮಹಿಮೆ. ಬಲಹೀನರಾದ ನಮ್ಮನ್ನು ಎತ್ತಿದ ಯೇಸುವಿಗೆಂದೆಂದು ಮಹಿಮೆ. ನಮಗಲ್ಲ ಕರ್ತರೇ, ನಮಗಲ್ಲ ಕರ್ತರೇ, ಮಹಿಮೆ ಮಹಿಮೆ ಯೇಸುವಿಗೆ, ಮಹಿಮೆ ಮಹಿಮೆ ಯೇಸುವಿಗೆ, ಮಹಿಮೆ ಮಹಿಮೆ ಯೇಸುವಿಗೆ.